ಅಕ್ರಮ ಮದ್ಯ ಮಾರಾಟದ ಅಂಗಡಿ ಮುಚ್ಚಿಸುವಂತೆ ಮಹಿಳೆಯರ ಪ್ರತಿಭಟನೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಮಹಿಳೆಯರು. ನಗನೂರ, ಖಾನಾಪುರ ಗ್ರಾಮದ ಮಹಿಳೆಯರಿಂದ ಪ್ರತಿಭಟನೆ. ಅಕ್ರಮ ಚಟುವಟಿಕೆಗಳಿಂದ ಸಂಸಾರ ಹಾಳಾಗುತ್ತಿವೆ ಎಂದು ಮಹಿಳೆಯರ ಅಳಲು. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪೊಲೀಸ್ ಠಾಣೆಗೆ ಬಂದ ಮಹಿಳೆಯರು. ಕೆಂಬಾವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಅಕ್ರಮ ಮದ್ಯ ಮಾರಾಟ ಹೆಚ್ಚಾದ ಹಿನ್ನೆಲೆ ಕುಡಿಯುವವರ ಸಂಖ್ಯೆ, ಮನೆಯಲ್ಲಿ ಬಂದು ಜಗಳ ಮಾಡುತ್ತಾರೆ ಎಂದು ಮಹಿಳೆಯರ ಅಳಲು. ನಗನೂರ ಗ್ರಾಮದ ಮನೆ ಮನೆಯಲ್ಲಿ ಮದ್ಯ ಮಾರಾಟ ಹೆಚ್ಚಾಗಿದ್ದು ನಿಲ್ಲಿಸುವಂತೆ ಒತ್ತಾಯ. ಕೈ ಮುಗಿಯುತ್ತೇವೆ, ಸರಾಯಿ ಬಂದ್ ಮಾಡಿ ಎಂದ ಮಹಿಳೆಯರು. ಮಹಿಳೆಯರಿಗೆ ಸಾಥ್ ನೀಡಿದ ರಾಜ್ಯ ರೈತ ಸಂಘ. ಯಾದಗಿರಿ ರೈತ ಸಂಘ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಆಗರಟಗಿ ನೇತೃತ್ವದಲ್ಲಿ ಪ್ರತಿಭಟನೆ. ಹುಣಸಗಿ ಸಿಪಿಐ ಸಚಿನ ಚಳವಾದಿಗೆ ವಿಡಿಯೋ ಕಾಲ್ ಮುಖಾಂತರ ಮನವಿ ಸಲ್ಲಿಸಿದ ಮಹಿಳೆಯರು, ಗ್ರಾಮದಲ್ಲಿ ಅಕ್ರಮ ತಡೆಯದಿದ್ದರೆ ಠಾಣೆಗೆ ಬಂದು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಎಚ್ಚರಿಸಿದರು. Devaraja Hugara, NKS TV4 news, Yadgir.
ಅದು ಏನಿದೆ ಕಂಟ್ರೋಲ್ ಮಾಡ್ತೀನಿ. ಅವ್ರಿಗೆ ಒಂದ್ ಸ್ವಲ್ಪ ನಂಬರ್ ಕೊಡ್ರಿ ನಮ್ದು ಹೆಣ್ಮಕ್ಳಿಗೆ.
ಹ್ಞೂ ಸರ್. ಹ್ಞೂ ಸರ್.
ಅಲ್ಲಿ ಎಲ್ಲಾರ ಮಾರಾಟ ಮಾಡಾತಿರ ನನಗೆ ಫೋನ್ ಮಾಡಂತ ಹೇಳ್ರಿ.
ಹ್ಞೂ ರೀ.
ಈಗ ನಾನ್ ಚೆಕ್ ಮಾಡಿಸ್ತೀವಿ.
ಹ್ಞೂ ಸರ್. ಹ್ಞೂ ರೀ.
ಚೆಕ್ ಮಾಡಿಸಿ ಕೇಸ್ ಮಾಡಿಸ್ತೀನಿ ಅಂತ.
ಸ್ವಲ್ಪ ದಯವಿಟ್ಟು, ಯಾಕಂದ್ರೆ ಸರ್ ಏನಾಗ್ಯದ, ಗಂಡನ ವಿರೋಧ ಹಾಕೊಂಡು ಮಕ್ಕಳ ವಿರೋಧ ಹಾಕೊಂಡು ಹೆಣ್ಮಕ್ಳು ಸ್ಟೇಷನ್ಗೆ ಬಂದ್ರೆ ಅವ್ರು ಅಷ್ಟು ನೋವಾಗ್ಯದ, ದಯವಿಟ್ಟು.
ಮಾಡ್ತಾರ, ನೀವು ಹೋಗಿರಲ್ಲ, ಏನ್ ಮಾಡ್ತಾರ? ಭಾಳ ಅಲಕ್ಷ್ಯ ಮಾತಾಡ್ತಾರೆ ಸರ್.
ಒಂದಿನ ಎರಡು ದಿನದಾಗ ಏನ್ ಮಾಡ್ತಾರ ಪೊಲೀಸರು?
ಏನ್ ಮಾಡ್ತಾರೆ? 2 ದಿನ 3 ದಿನ ಮಾಡ್ತಾರ ಅಂತ ಹೇಳ್ಯಾರ ಸರ್.
ನೋಡ್ಲಲ್ಲ ಅವ್ರು.
ಈಗ ಅವ್ರು ಮಾತಾಡ್ಲಿ ಬಿಡಿ, ನಾವ್ ಮಾಡ್ತೀವಿ, ಕೆಲಸ ಮಾಡಿ ತೋರಿಸ್ತೀವಿ.
ಏನ್ ಪೊಲೀಸರು
ಆಯ್ತು ಸರ್, ನೋಡ್ರಿ, ಎಲ್ಲ
ಎಲ್ಲ ಮಾಡ್ತೀವಿ
ನೋಡ್ಲ, ಅಷ್ಟೇ ಗೊತ್ತು ಹೋಗ್ರಿ
ಮಾನವ ದೊಡ್ಡ ಪುಣ್ಯ ಅದ
ಆಮೇಲೆ, ಆಯ್ತಾ?
ಅಂತಾರ.
ಕೆಲ್ಸ ಕೆಲಸ ಈಗ ಬಂದ್ ಬಂದ್ ಮಾಡಿದ್ಮೇಲೆ ನಿಮ್ಗೆ ಹೇಳಿಸ್ತೀವಿ, ಎಲ್ಲ ಕೇಸ್ ಮಾಡ್ತೀವಿ ಮೊದಲು.
ನೋಡ್ರಿ ನಿಮಗ. ಭಾಳ ಅಲಕ್ಷ್ಯ ಮಾತಾಡ್ಯಾರಿ, ಒಂದು 20 ಮಂದಿ ಬೈದ್ರಿ.
ಹ್ಞೂ ರೀ.
ಕೇಸ್ ಮಾಡಿದ್ಮೇಲೆ ಮತ್ತೆ ಮಾರಾಟ ಮಾಡಿದ್ರೆ ಮತ್ತೆ ಕೇಸ್ ಮಾಡಕ್ ಬರ್ತದೆ, ಆಯ್ತಾ?
ಆಯ್ತು.
ಗಂಡದಾರ ಹೋಗಿ ಸರ ಕುಡಿಯೋದು, ಬಂದು ಹೊಡ್ಯೋದು ಬಡ್ಡೋದು ಮಾಡಕೈತಾರಿ. ದುಡಿಯೋದೈತಿ 1,000 ರೂಪಾಯಿ ಕೂಲಿ ರೀ. ಅವ್ರಿಗೆ ಅರ್ಧ ಕೊಡೋದು, ನಮ್ಗೆ ಅರ್ಧ. ಕಳಿಲೆ ಮನೆ ಸೀರೆಗಿಟ್ಟು ಡಬ್ಬೆಗಿಟ್ಟು ಕೀಲಿ ಮುರಿದು ಮುರಿದು ಒಯ್ಯೋದು, ನಮ್ಗೆ ಗೊಡ್ಡಾಕ್ ಬರೋದು ಮಾಡೋದು ಮಾಡಾಕತ್ತಾರ.
ಹ್ಞೂ.
ಅಣ್ಣದಾರು, ತಮ್ಮದಾರು, ತಂದಿದಾರು, ಕಾಕದಾರು, ಮಾದಾರು ಒಣಗನ ಯಾಕೋ ಎದ್ರ ಸಲಗ ಹಂಗಾಯ್ತು ಹಿಂಗಾಯ್ತು ನಮಗೆ ಕೇಳ್ತಾರೆ. ಮನೆ ಬಂದು ನಿಂತೀವಿ, ನಾ ಎಲ್ಲಾದ್ರೂ ಕುಡಿತೀನಿ, ಈಗ ಕೊಡ್ತೀರ? ನಾವು ಅಂಗಡಿಯವ್ರ ಮಂತ ಕೇಳಕ್ ಹೋದ್ರೆ ನೀ ಎದ್ರ ಸಲ ಕೇಳ್ತೀರಿ? ಅವ್ರು ಕರ್ಲಕ್ ಬಂದಿವೇನು? ಅವ್ರು ಕುಡಿತಾರ, ಅವ್ರು ಶಿಕ್ಷೆ ಕಲ್ಸಿ. ನಿಮ್ ಗಂಡದಾರ ಮಕ್ಳು ನಮ್ಗೆ ಯಾಕೆ ಬೈತೀರಿ ನೀವು ಅಂತ ಅಂತಾರೆ. ಓಣೆ ಮಕ್ಕಲಾರ್ದ ಹೊತ್ತಾಗ್ಯದ, ನಿದ್ದೆ ಮಾಡ್ಲಾರ್ದ ಹೊತ್ತಾಗ್ಯದ್ರಿ. ಕುತ್ತಿ ಬಂದು ನಿಂತದ್ರಿ ನಮಗೆಲ್ಲ ಆಜು ಬಾಜು ರೀ. ಅಂಗಡಿ ಮಾರ್ತಾರೆ, ಮುಂದೆ ಸಕ್ರಿ ಇಡೋದ್ರಿ, ಪಾಪಡಿ ಇಡೋದ್ರಿ, ಹಿಂದೆ ಅದೆಲ್ಲ ಇದು ಮಾಡಿಬಿಡೋದ್ರಿ,
ಡಬ್ಬ ಖಾನೆ ಹೋಟೆಲ್ದಾಗ್ರಿ. ಮುಂದ್ ಪಾಪಡಿ ಚೀಟು, ಹಿಂದ್ ಸರ
ಹ್ಞೂ.
ಹಿಂದೆ ಇದು ಇಡೋದ್ರಿ.
ಚೀಟ್ರಿ.
ಹ್ಞೂ.
ನಮಗೇನು ಇರ್ಲಾರ್ದ ಹೊತ್ತು ಬಂದದ್ರಿ ನಮಗ. ವರ್ಷ ಒಂದು ಜೀವನ ಹೋಗ್ತಾವ್ರಿ ಹಬ್ಬದಾಗ ರೀ.
ಹ್ಞೂ ಹ್ಞೂ.
ಇನ್ನೊಂದು ಹಬ್ಬ ಬಂತು, ಇನ್ನೊಂದು ಅರ್ಧ ಆಗಿದ್ರೆ ಹೊಟ್ಟೆ ಅರ್ಧ ನಮಗೆ ಬಂದ್ ಮಾಡಿಸೋ ಬಂದು ಸಾಯ್ತೀರಿ.
ಈಗ ಎಲ್ಲಿಗೆ ಬಂದಿರಿ ನೀವು?
ಇಲ್ಲಿ ಕೆಂಬ ಸ್ಟೇಷನ್ಗೆ ಬಂದಿರಿ.
ಹ್ಞೂ, ಏನು ಮಾಡಿದ್ರಿ?
ಅದೇ ಹೇಳಿರಿ, ಮಾಡ್ತೇವೆ ಅಂತ ಹೇಳ್ಯಾರಿ ಸರ್.
ಮಾಡ್ತೀವಿ ಅಂತ ಹೇಳಿ.
ಹ್ಞೂ ರೀ.
ಹ್ಞೂ, ಸರಿ.
ನಿಮ್ಮ ಹೆಸರು ಈಗ?
ಮನೆ ಮುಂದೆ ಅಂಗಡಿ ಇಟ್ಟಾರಿ, ಮನೆ ಸಂದ್ರಿಗೆ ಒಂದೊಂದು ಅಂಗಡಿ ರೀ.
ಹಾಂ.
ಊರಿಗೆ ಮೀರಿ ಸರ ಇಟ್ಟಾರಿ, ಮಾರಬೇಡ ಅಂದ್ರೆ ನಮ್ಗೆ ಬೈಲಾಕ್ ಬರ್ತಾರ್ರಿ. ನಾವು ಚಂಜಿ ಮಾಡೇ ನಿದ್ದೆ ಮಾಡ್ಲಾರ್ದತ್ತು ಬಂದದ್ರಿ. ಅವ್ರು ಸರಿಯಾಗಿ ಕೊಡಬೇಡ ಅಂದ್ರೆ ಸರಿಯಾಗಿ ಕೊಡ್ತಾರ್ರಿ, ಸರಿಯಾಗಿ ಕೊಟ್ಟಾರ್ರಿ. ನಮ್ಮ ಬಾಯಿ ಬಂದ ಬೈದು ಖುಷಿ ಕಿತ್ತು ನಮ್ಗೆ ಒಳ್ಳ್ಯಾಕ ಬಂದಾರ್ರಿ. ನಮ್ಮ ಜೀವನ ನಾವು ಕಳ್ಕೊಬಾರ್ದಂತ ನಾವು ಮ್ಯಾಳಿ ಮೇಲಿನ ಜಿಗದೀವ್ರಿ. ನಮ್ಮ ಜೀವಕ್ಕನೇ ಆತದಂತ ಇಲ್ಲಿ ಗೊಡೆ ಬಂದೀವ್ರಿ. ನಮ್ಮ ಜೀವಕ್ಕೆ ನೀವೇ ಕಾಪಾಡ್ಬೇಕು.
ಅಂದ್ರೆ ಏನು?
ಮಾರಿ ಬಂದು ಅವ್ರಿಗೆ ದುಡ್ಡು ಕಟ್ತಾರ್ರಿ. ಮತ್ತು ಒಟ್ಟಿಗೆ ನಾವು ಏನು ಉಣ್ಬೇಕು, ಸಂಸಾರ ಏನು ನಡ್ಸ್ಬೇಕ್ರಿ? ಎರಡು ಮೂರು ಮಕ್ಳು ತೊಗೊಂಡು ಎಲ್ಲಿ ಹೋಗಿ ಬದುಕ್ಬೇಕ್ರಿ ನಾವು? ಎಲ್ಲಿ ಕೂಲಿ ಹೋದ್ರೂ ಕೂಲಿ ಅಡ್ವಾನ್ಸ ತೊಗೊಂಬಂದು ಸರಾಯಿ ಕೊಡ್ತಾರ್ರಿ. ನಮ್ಮ ಕೈಯಾಗ ಕೊಡ್ರಿ ಕೂಲಿ ಅಂತಾರ್ರಿ.
ಅದು ಅದು ಬಂದಾದ್ರೆ ನಿಮ್ಮ ಸಂಸಾರ ಶುದ್ಧ ಆತು.
ಆದ್ರೆ ನಮ್ಮ ಸಂಸಾರ ಸುತ್ತಾಗ್ತದ್ರಿ, ನೀವೇ ತಂದೆ ತಾಯಿ ಆತ್ರಿ. ಇಲ್ಕಪ್ಪ ಅಂದ್ರೆ ನಮ್ಮ ಜೀವನ ನಮ್ಮ ಕೈಯಾಗ ಅನ್ನಂಗೆ ಆಗ್ಯದ್ರಿ. ಅವ್ರ ಕೈಯಾಗ ಹೋಗ್ತದ ಗೊತ್ತಿಲ್ರಿ, ನಿಂಬಲ್ಲಿ ಠಾಣದಾಗ ಬಂದು ಸಾಯ್ತೀವಿ ಗೊತ್ತಿಲ್ರಿ.
ಓಕೆ.
ಸರಾಯಿ ನಿಲ್ಲಿಸ್ಬೇಕ್ರಿ.
ಹೇಳ ನಿನ್ನ ನಿಂದು ಜಬರದ.
ಸರಾಯಿ ಸಮಸ್ಯೆ ಹೋಳ ಆಗ್ಬೇಕ್ರಿ. ಹೆಣ್ಣು ಮಕ್ಕಳಿಗೆ, ತಾಯ್ದರಿಗೆ ಆಗಲಿ, ಬಂದ ಸ್ವಸ್ಥರಿಗೆ ಆಗಲಿ, ವಯಸ್ಸಿಗೆ ಬಂದವರಿಗೆ ಆಗಲಿ ಭಾಳ ಕಷ್ಟ ಅದ್ರಿ. ಆ ಕಷ್ಟ ನಮಗೆ ನೋಡ್ಲಾರ್ದ ಆಗಲಾರ್ದೆ, ತಾಳೋದು ಆಗಲಾರ್ದೆ ನಾವು ಬಂದೀವಿ ಇಲ್ಲಿಗೆ ಬಂದೀವಿ. ಇದನ್ನ ನ್ಯಾಯ ಯಾರು ಸಲ್ಲಿಸ್ತ್ರಿ, ಯಾರು ತಗೊಂಡ್ ತಾಯಿ ನಾವು ಇನ್ನು ಮುಂದೆ ಜೀವನ ಮಾಡ್ಬೇಕಾಗ್ತದ. ಇಲ್ಲಂದ್ರ ಈ ಜೀವನಕ್ಕೆ ಭಾಳ ಕಷ್ಟ ಅದ್ ನೋಡ್ರಿ. ನಾವು ಏನಿಲ್ಲ, ಒಂದಿಟ್ಟು ಸರಾಯಿ ಮಾರ್ತೀವಿ, ನೀರು ಬಾಟ್ಲಿ ಮಾರ್ತೀವಿ, ನೀರಿನ ಚೀಟ್ ಮಾರ್ತೀವಿ ಅಂತಾರ್ರಿ.
ಮತ್ತೆ ಕೊಡಲ್ರಿ.
ಮುಂದೆ ನೀರಿನ ಚೀಟು, ಕುರ್ಕುರಿ ಪ್ಯಾಕೆಟು, ಒಂದು ಬಾಟ್ಲಿ ಇಟ್ರನ ಹಿಂದೆ ಸರಾಯಿ ತುಂಬಿಟ್ರನ ಬಾವಳ ಬಾವಳ ಅಂದ್ರ ಕುಂತ್ರನ ಕುಡ್ದ್ರನ ಬಂದ್ರನ ರೊಕ್ಕಿಲ್ಲ ರೊಕ್ಕಿಲ್ಲ, ನಾಳೆ ಕೊಡಕಂತ ಬಾರೋ, ಎಲ್ಲಿಗೆ ಹೋತದ ಬಾ. ಬಂದ್ರನ ಕುಡ್ದ್ರನ ನಾಳೆ ಬರಂತ ಮಾಲು ಕೂಲಿ ಮಾಡಿ ನಾಲಿ ಮಾಡಿ ನಾವು ಯಪ್ಪ ಉಪವಾಸ ವನವಾಸದಾಗ ಸದಿ ತೆಗೆದು ಸಬಡಿ ತೆಗೆದು ಎಣ್ಣೆ ಹೊಡೆದು ಎಕರೆ ದೀಡ್ ಎಕರೆ ಹೊಲ ನಾವು ಹೋಗಿ ಮಾರ್ಕೊಂಬರಾಗ ಮಾಲ್ ತಗೋಬೇಕಂದ್ರ, ಏಯ್ ನನ್ನೇನು ಕೇಳ್ತೀನಿ, ಗಂಡನ ಕೇಳ ಕೊಟ್ಟು ನಾ ಎಷ್ಟು ದಿನ ಆಯ್ತು, 30,000 ಆಗ್ಯದ, 20,000 ಆಗ್ಯದ, ನಾವು ಕಟ್ಟಿ ಹಾಕ್ತೀನಿ ನನ್ನ ಗಂಡನ ಹಂಗಾದ್ರ ಕೊಡ್ಲಿಕ್ಕಂದ್ರ ಅಂತ ಅಂದಾರ್ರಿ.
ಕಣ್ ಮುಚ್ಕೊಂಡು ಒಯ್ದು ಕೊಡ್ತಾರ್ರಿ. ಇದ್ದಲ್ಲಿ ತನ ಹೋಗಿ ಒಳಗೆ ಇಟ್ಕೊಂಡ್ ಇಟ್ಕೊಂಡ್ರಿ ಸಂಡ್ಯಾಗ ಒಂದ್ಯಾಗ.
ಅದು ಬಂದದ್ದೆಲ್ಲ ಅಲ್ಲಿಗೆ ರೀ. ನಾವೇನು ಮುಂದೆ ಜೀವನ ಮಾಡ್ಬೇಕು? 4 ಮಕ್ಕಳು ತಗೊಂಡು ನಾವು ಏನು ಮಾಡ್ಬೇಕು?
ಈಗ ಏನಾಗ್ಬೇಕಂತೀರಿ?
ದೊಡ್ಡರಾದ ಮಕ್ಕಳರ, ಸಣ್ಣರಾದ ಮಕ್ಕಳರ.
ಈಗ ಏನಾಗ್ಬೇಕಂತೀರಿ?
ಈಗ ಬಂದ್ ಮಾಡಿಸ್ಬೇಕು. ನಗನೂರು, ಖಾನಾಪುರ, ಗೊಗಡಳ 3 ಊರಾಗ ನಮ್ಮ ಕಣ್ಣಿಗೆ ಸರಾಯಿ
ಹ್ಞೂ.
ಆ ಗುಂಡಪ್ಪರನ ಒಂದದ, ಗುಂಡಪ್ಪರನ ಅದ, ಗುಂಡಪ್ಪರನ ಅದ, ಸನ್ಯಾಗ ಅದನ್ನ.
ಕಾಣಬಾರ್ದು. ಅಂದ್ರ ನಾವು ಸಂಸಾರ ಮಾಡ್ತೀವಿ ಕಾಲೂರು ನಗನೂರಾಗ. ಮತ್ ಇಲ್ಲ ಇದು ಇವತ್ತಿಗೆ ಆಯ್ತು, ನಾಳೆಗೆ ಮತ್ತೆ ಚಾಲು ಅಂದ್ರ
ಅಲ್ಲೇನ ಅಲ್ಲಿ ಮನಿ ಅಂತಂದ್ರ ಅಲ್ಲೇನ ಹೋಗಿ ಬಿಡ್ತಾರನ
ಇಲ್ಲಿ ಆತ್ಮಹತ್ಯೆ ಮಾಡ್ಕೊತೀವಿ.
ನಾವೇ ಇಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಹೋಗ್ತೀವಿ, ಪ್ರಾಣ ಬಿಡ್ತೀವಿ ನಾವು.
ಒಯ್ದಿಟ್ರನ
ಸರಿ, ಈಗ ಏನು ಹೇಳಿದ್ರು?
ಮನ್ಯಾಗ ಕುಂದ್ರಬೇಕು ಮಾತಾಡ.
ಹೇಳಾರ್ರಿ, ಇವತ್ತಿಲ್ಲ ನಾಳೆಗೆ ಇದನ್ನ ನಾವು ತಗೊಂತೀವಿ, ಮಾಡ್ತೀವಿ, ನಿಲ್ಲಿಸ್ತೀವಿ, ನೀವು ಬಂದಿರಂದ್ರೆ ನಮಗೆ ಸಂತೋಷ ಆನಂದ, ನಾವು ಬಿಡೋದಿಲ್ಲ, ಮಾಡ್ತೀವಿ ಅಂತ ಅಂದಾರ್ರಿ.
ಹ್ಞೂ, ಸರಿ, ನಿಮ್ಮ ಹೆಸರು?
ನಮ್ಮ ಹೆಸರು ಕನಕಾಂಬರಿ.
ಸರಿ.
ಇವತ್ತು ಯಥೇಚ್ಛವಾಗಿ ಮದ್ಯ ಮಾರಾಟವನ್ನು ನಡೀತಾ ಇದೆ. ಕಿರಾಣಿ ಅಂಗಡಿ ಮತ್ತು ಪಾನ್ ಶಾಪ್, ಹೋಟೆಲ್ಗಳಲ್ಲಿ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ. ಇದರಿಂದ ಬಡ ಕುಟುಂಬದ ಜನರಿಗೆ, ಕೂಲಿ ಕಾರ್ಮಿಕ ರೈತರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಇವತ್ತು ಗಂಡ್ಮಕ್ಳು ಕುಡಿದು ಬಂದು ಹೆಣ್ಮಕ್ಳು ಕೂಲಿ ಮಾಡತಕ್ಕಂಥ ದುಡ್ಡನ್ನು ತಗೊಂಡು ಕುಡಿಯಾಕ ಹೋಗ್ತಿದ್ದಾರೆ. ಆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಸಂಸಾರ ಜೀವನ ಮಾಡಲಿಕ್ಕೆ ಕಷ್ಟ ಆಗಿದೆ. ಮುಂದೆ ಅವ್ರ ಸಂಸಾರ ಹೆಂಗೆ ಮಾಡಬೇಕು? ದುಡ್ದಂಥ ದುಡ್ಡನ್ನು ಬರೀ ಕುಡಿಯಾಕ ಹಾಳು ಮಾಡಿದ್ರೆ ಮುಂದೆ ಮಕ್ಕಳ ಭವಿಷ್ಯ ಏನು? ಹೆಣ್ಮಕ್ಳು ಇವತ್ತೇನಾಗಿದೆ ಅಂತಂದ್ರೆ ಪೂರಾ ಅವರು ಕುತ್ತಿಗೆ ಮಟ್ಟ ಸಾಯುವಂಥ ಮಟ್ಟಕ್ಕೆ ಅವ್ರು ಬಂದಿದ್ದಾರೆ. ಇಷ್ಟಾಗಿ ಅವರು ಪೊಲೀಸ್ ಸ್ಟೇಷನ್ಗೆ ಬಂದು ನಮ್ಮ ಗಮನಕ್ಕೆ ತಂದಾಗ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅವ್ರ ಬೆಂಬಲಕ್ಕೆ ಸದಾ ನಿಲ್ತದೆ. ಇವತ್ತು ನಾವು ಕೆಂಬಾವಿ ಪೊಲೀಸ್ ಸ್ಟೇಷನ್ಗಳಲ್ಲಿ ಬಂದೀವಿ. 2 ದಿನಗಳ ಕಾಲ ಅವಕಾಶ ಕೊಟ್ಟಾರೆ. ಇವತ್ತು 2 ದಿನಗಳಲ್ಲಿ ನಗನೂರು ಸುತ್ತಮುತ್ತ ಗ್ರಾಮ ಮತ್ತು ನಗನೂರು ಸರಾಯಿ ಮುಕ್ತ ಗ್ರಾಮ ಮಾಡದೇ ಇದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿನಲ್ಲಿ ನೂರಾರು ಜನ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಸೇರಿ ಒಂದು ಬೃಹತ್ ಹೋರಾಟವನ್ನು ಮಾಡಬೇಕಾಗ್ತದೆ. ಇದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಎಚ್ಚರಿಕೆ ಕೊಡಲಾಗಿದೆ. ಇದು ಬಂದ್ ಮಾಡಲಿಲ್ಲ ಅಂದ್ರೆ ನಮ್ಮ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ.
ಓಕೆ.
ಸರಿ.